ನೀವು ಅವ್ರನ್ನ ತುಂಬಾ ಪರ್ಸನಲ್ ಆಗಿ ನೋಡಿದ್ದೀರಾ. ಅವರು ಯಾವ ರೀತಿ ತನ್ನವರಿಗೆ, ನನ್ನ ಹುಡುಗರು ಅವರು, ಮೊನ್ನೆ ನೀವು ನೋಡಿದ್ರಿ ಕೇಕ್ ವಿಚಾರದಲ್ಲೂ ಬಂದಾಗ್ಲೂ ನನ್ನ ಹುಡುಗ ಅವನು ಹಂಗ್ ಮಾಡಿದ್ರು ಅಂತ ಹೇಳಿ ಎಷ್ಟು ಖುಷಿ ಆಗುತ್ತೆ ಈ ಮಾತು ಕೇಳೋದಕ್ಕೆ.
ಅಣ್ಣ ಆ್ಯಕ್ಚುಲಿ ಒಂದ್ಸತಿ ಪ್ರೀತಿಸಕ್ಕೆ ಸ್ಟಾರ್ಟ್ ಮಾಡ್ದ ಅಂದ್ರೆ ಅವ್ರ ಮನ್ಸಿಗೆ ಯಾರನ್ನ ಹತ್ರ ಆದ್ರು ಅಂದ್ರೆ ಬಿಟ್ಕೊಡಲ್ಲ ಅವರು, ಅದು ಯಾವುದೇ ವಿಷಯ ಇರಲಿ. ಬಟ್ ಅವ್ರಿಗೆ ಕಮ್ಮಿ ಜನ ಹತ್ರ ಆಗೋದು. ಯಾಕೆಂದ್ರೆ ಎವ್ರಿ ಟೈಮ್ ನಾನು ನೋಡಿದ್ದೀನಲ್ಲ ಸೆವೆನ್ ಏಯ್ಟ್ ಇಯರ್ಸ್ ಜರ್ನಿಲಿ ನಂದು ಅಣ್ಣ ಫ್ರೆಂಡ್ಶಿಪ್ ಇದೆ, ಎಲ್ಲರೂ ಅಷ್ಟೇ ಒಂದು ಅಜೆಂಡಾ ಎಕ್ಸ್ಪೆಕ್ಟೇಷನ್ಸ್ ಇಂದ ಬರ್ತಾರೆ. ನಾನು ನಾವಿಬ್ರು ಇನ್ಕಮಿಂಗ್ ಔಟ್ ಗೋಯಿಂಗ್ ತುಂಬಾ ನೋಡ್ಬಿಟ್ಟಿದೀವಿ ಜನ ಬಗ್ಗೆ ಹೇಳ್ತಾ ಇದೀನಿ ನಾನು. ಯಾರು ಅಷ್ಟೇ ಅಣ್ಣ ನೀವ್ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ, ಹುಷಾರಾಗಿದ್ದೀರಾ, ಎಲ್ಲ ಓಕೆನಾ ಅಂತ ಇದುವರೆಗೂ ಕಮ್ಮಿ ಜನ ಕೇಳಿರೋದು. ಫ್ಯಾಮಿಲಿ ಬಿಟ್ರೆ ಅವ್ರು ಯಾರು ಫ್ಯಾಮಿಲಿ ಅಂತ ಟ್ರೀಟ್ ಮಾಡ್ತಾರೆ ಅವ್ರು ಬಿಟ್ರೆ ತುಂಬಾ ಕಮ್ಮಿ ಜನ. ಅದಕ್ಕೆ ಅವರು ಸ್ವಲ್ಪ ಇಂಡಸ್ಟ್ರಿಯಿಂದ ದೂರನೇ, ಜಾಸ್ತಿ ಕ್ರಿಕೆಟ್ ಫ್ರೆಂಡ್ಸ್ ಅಣ್ಣಗೆ. ಸೊ ಒಂದ್ಸತಿ ನೀವು ಮನ್ಸಿಗೆ ಹತ್ರ ಆಗ್ಬೇಕು ಅಂದ್ರೆ ನೀವು ಅದು ನಂಬಿಕೆ ಉಳ್ಸ್ಕೊಂಡಿರ್ಬೇಕು, ಟ್ರಸ್ಟ್ ಇರ್ಬೇಕು, ಲಾಯಲ್ ಆಗಿರ್ಬೇಕು ಅಣ್ಣ ಜೊತೆ, ಏನು ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ಅದಾಗದೇ ಅದು ನೇಚರ್ ಕ್ರಿಯೇಟ್ ಮಾಡುತ್ತೆ ಅದು, ಓಕೆನಾ? ಅದು ನೇಚರ್ ಕ್ರಿಯೇಟ್ ಮಾಡಿದಾಗ್ಲೇ ಅದೊಂದು ಜರ್ನಿ ಆಗುತ್ತೆ ಫ್ರೆಂಡ್ಶಿಪ್ಗೆ. ಅದು ನಂದು ಮತ್ತೆ ಅಣ್ಣದು ಬಾಂಡಿಂಗು. ಸೊ ಇವಾಗ ಬೇರೆ ಫ್ರೆಂಡ್ಸ್ಗೆ ಏನಕ್ಕೆ ಬಿಟ್ಕೊಡಲ್ಲ ಅಂದ್ರೆ ಅವ್ರು ಮುಂಚೆಯಿಂದನೂ ಪ್ರೀತಿಸ್ಕೊಂಡೇ ಬಂದಿದ್ದಾರೆ ಅಂತ ಫ್ರೆಂಡ್ಸ್ಗೆ. ಅವ್ರು ಏನೇ ತಪ್ಪು ಮಾಡ್ಲಿ, ಅವ್ರು ಏನೇ ಮೈಂಡಲ್ಲಿ ಇಟ್ಕೊಂಡ್ ಬರ್ಲಿ, ಕೆಟ್ಟದ್ ಮಾಡ್ಬೇಕಾ ಒಳ್ಳೇದ್ ಮಾಡ್ಬೇಕಾ ಅಂತ ಅವ್ರು ಒಂದ್ಸತಿ ಮೈಂಡಲ್ಲಿ ಹಾಕೊಂಡ್ರೆ ಬಿಡ್ಕೊಡ್ ಬಿಟ್ಕೊಡ್ಬಾರ್ದು ಅಂತ ಯಾವತ್ತೂ ಅಷ್ಟೇ ಬಿಟ್ಕೊಡಲ್ಲ ಅವರು. ಆ ಥರ ಮನ್ಸು. sudeep ಅಣ್ಣ ಅಂದ್ರೆ ಹಾಸ್ಪಿಟಾಲಿಟಿ, ಆಮೇಲೆ ಹಂಬಲ್, ಒಂದು ಚಿಕ್ಕ ಮಗು ತರ, ತುಂಬಾ ಕಿಡ್ಡಿಶು ಅಣ್ಣ. ಯಾವತ್ತೂ ಅಷ್ಟೇ ಒಬ್ಬರ ಮೇಲೆ ರೇಗ್ಬೇಕು ಅಂದ್ರೆ ಅದಕ್ಕೊಂದು ಕಾರಣ ಇರುತ್ತೆ, ನಗಿಸ್ಬೇಕು ಅಂದ್ರೆ ಒಂದ್ ಕಾರಣ ಇರುತ್ತೆ. ಯಾರಿಗೂ ಅಷ್ಟೇ ಸುಮ್ ಸುಮ್ನೆ ರೇಗ್ಸಲ್ಲ ಅಣ್ಣ, ಅವ್ರನ್ನ ಪ್ರೀತಿ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ರೇಗಿಸ್ತಾರೆ. ಸ್ವಲ್ಪ ಜನ ಏನ್ ಮಾಡ್ತಾರೆ, ಅದನ್ನ ಈಗೋ ಆಗಿ ತಗೊಂತಾರೆ. ಇವತ್ತೆ ಎಲ್ಲ ಮನೆ ಆಚೆ ಇದ್ದಾರೆ, ಈಗೋ ಆಗಿ ತಗೊಂಡಿರೋರು. ಇವಾಗ ಒಬ್ರು ನಿಮ್ ಮೇಲೆ ಕೋಪಿಸ್ಕೊಂಡಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದಾರೆ ಅಂದ್ಮೇಲೆ ನಿಮ್ ನೀವೇನೋ ಮಾಡಿದೀರಾ ಅವ್ರ ಲೈಫಲ್ಲಿ, ಇಲ್ಲ ಮನ್ಸಿಗೆ ಹತ್ರ ಆಗಿದ್ದೀರಾ. ಮನ್ಷಿಗೆ ಹತ್ರ ಆಗ್ಬೋದು, ಮನ್ಸಿಗೆ ಹತ್ರ ಆಗೋದು ತುಂಬಾ ಕಷ್ಟ.
ಹತ್ರ ಆದ್ಮೇಲೆ ಬಿಡೋದು ಕಷ್ಟ ಆಗುತ್ತೆ.
ಹೌದು, ಇದು ಅಣ್ಣ ನಾನು ಆಗ್ಲೇ ಎರಡ್ ಮೂರು ಇವೆಂಟ್ ಅಲ್ಲೂ ಹೇಳಿದೀನಿ. ಅಭಿನಯ ಚಕ್ರವರ್ತಿ ಬಾದ್ಶಾ kichcha sudeep ಅಂದ್ರೆ ಲಾಯಲ್ ಇಲ್ದೇ ಇರೋರ್ಗು ಕೂಡ ಕರೆದು ರಾಯಲ್ ಟ್ರೀಟ್ಮೆಂಟ್ ಕೊಡೋರು ಅಂತ.
ಸೂಪರ್.
This Kichcha Sudeep.